Hello my dear friends, welcome back to my channel. ಇನ್ನು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಗಾರ್ಡನಲ್ಲಿ ಎಷ್ಟೇ ಪೆಸ್ಟಿಸೈಡ್ನ ಸ್ಪ್ರೇ ಮಾಡಿದ್ರೂ ಕೂಡ ವೈಟ್ ಮೀಲಿ ಬಗ್ಸು ಸಾಯ್ತಾನೇ ಇಲ್ಲ. ಈ ವರ್ಷ ಚಳಿ ಜಾಸ್ತಿ ಇದ್ದಿದ್ದರಿಂದ ಆ ಎಲೆಗಳು ಮತ್ತು ಹೂವು ಸರಿಯಾಗಿ ಅರಳ್ತಾನೇ ಇಲ್ಲ. ಹಾಗಾಗಿ ಇವತ್ತು ಈ ಬಟ್ಟೆ ಸೊಪ್ಪನ್ನು ಒಂದು ಎರಡು ಲೀಟ್ರ್ ನೀರಿಗೆ ಬಟ್ಟೆ ಸೊಪ್ಪನ್ನು ಹಾಕಿ ಹಾಕಿ ಒಂದು ಐದು ಹತ್ತು ನಿಮಿಷ ನೆನೆ ಹಾಕಿದ್ರು. ಅದಾದಮೇಲೆ ಒಂದು ಎಂಟು ಲೀಟರಷ್ಟು ನೀರನ್ನ ಮಿಕ್ಸ್ ಮಾಡಿಕೊಂಡು ಇವಾಗ ಸ್ಪ್ರೇ ಬಾಟಲ್ಗೆ ತುಂಬಿಸ್ಕೊಂಡು ಗಿಡಗಳಿಗೆ ಎಲ್ಲ ಸ್ಪ್ರೇ ಮಾಡ್ತಾಯಿದ್ದಾರೆ. ಸೊ ಒಂದು ಕಮೆಂಟ್ ಮಾಡಿದ್ರಿ ಒಬ್ಬರು, ಅಕ್ಕ ನಮ್ಮನೇಲಿ ದಾಸವಾಳ ಗಿಡ ಬರೀ ಎಲೆನೇ ಇಲ್ಲ, ಕಡ್ಡಿ ಕಡ್ಡಿ ಆಗಿದೆ ಅಂತೇಳಿ ಹೇಳ್ತಾಯಿದ್ರಿ. ಸೊ ನಮ್ಮದೊಂದು ಗಿಡ ಹೀಗೆ ಇದೆ, ಕೆಲವೊಂದು ಗಿಡ ಅದ್ರ ಹುಟ್ಟುಗುಣನೇ ಹಾಗೇ ಇರುತ್ತೆ. ಹಾಗಾಗಿ ಈ ರೋಗ ಅಂದರೆ ಚಳಿಗಾಲ ಈ ಥರ ಬಂದಾಗ ಸೊ ಈ ಥರನೇ ಇರುತ್ತೆ. ಅದನ್ನು ಎಲೆ ಬೇಕಾದರೆ ನೀವು ಕಿತ್ತಾಕಿರಿ, ಆಮೇಲೆ ಮಳೆಗಾಲ ಶುರುವಾಗಿದ್ದ ತಕ್ಷಣ ಸ್ಟಾರ್ಟ್ ಆಗುತ್ತೆ. ಜೊತೆಗೆ ಆ ಪೆಸ್ಟಿಸೈಡ್ನು ಕೊಡಬೇಕು. ಈ ಥರ ಸೋಪ್ ನೀರು ಮತ್ತು ಶಾಂಪು ನೀರನ್ನ ಸ್ಪ್ರೇ ಮಾಡ್ತಾ ಇರಬೇಕು. ಯಾಕೆಂದರೆ ಅದರಲ್ಲಿ ಹುಳ ರೋಗ ಇರುತ್ತಲ್ಲ, ಹಾಗಾಗಿ ಆ ಎಲೆ ಎಲ್ಲ ತಿಂದ್ಕೊಳ್ತಾ ಇರುತ್ತೆ ಮೀಲಿ ಬಗ್ಸ್. ನಮ್ಮ ಕಣ್ಣಿಗೆ ಕಾಣೋದೇ ಇಲ್ಲ, ಒಂಥರ ಸಣ್ಣದಾಗಿರುತ್ತೆ ಅದು ಮೀಲಿ ಬಗ್ಸು. ಸೊ ಆ ಆ ಹುಳ ಎಲ್ಲ ತಿಂದ್ಕೊಳ್ತಾ ಇರುತ್ತೆ. ಅದಕ್ಕೆ ಈ ಥರ ಶಾಂಪು ನೀರು ಮತ್ತು ಸೋಪ್ ನೀರು ಸ್ಪ್ರೇ ಮಾಡೋದು, ಮತ್ತು ಪೆಸ್ಟಿಸೈಡ್ ಸ್ಪ್ರೇ ಮಾಡೋದು, ಮತ್ತು ಅದಕ್ಕೆ ಗೊಬ್ಬರ ಕೊಡೋದು. ಸೊ ಈ ಥರ ಮಾಡೋದ್ರಿಂದ ಮಳೆಗಾಲ ಬಂದಿದ ತಕ್ಷಣ ಗಿಡ ಚೆನ್ನಾಗಾಗುತ್ತೆ. ಸೊ ಇನ್ನೂ ಎಲೆ ಬರಲಿಲ್ಲ ಅಂದರೆ ಅದ್ರ ಹುಟ್ಟುಗುಣನೇ ಆಗಿರುತ್ತೆ. ಕೆಲವೊಂದು ಗಿಡಗಳು ಎಲೆ ಚೆನ್ನಾಗಿರುತ್ತೆ, ಕೆಲವೊಂದು ಗಿಡಗಳು ದಾಸವಾಳ ಗಿಡ ಎಲೆ ಸಣ್ಣದಾಗಿರುತ್ತೆ. ಸೊ ಅದೇ ಹುಟ್ಟುಗುಣ ಅಂತ ಹೇಳ್ತಾರಲ್ವ, ಅದು ಸ್ವಲ್ಪ ಆ ಥರ ಏನಾದ್ರು ಇತ್ತು ಅಂದರೆ ಕಟ್ಟಿಂಗ್ ಮಾಡಿಬಿಟ್ರೆ ಆಮೇಲೆ ಚೆನ್ನಾಗಿ ಚಿಗುರುತ್ತೆ. ಸೊ ಇನ್ನು ಇವಾಗ ಎಲ್ಲ ಗಿಡಗಳಿಗೂ ಕೂಡ ನಾವು ಸೋಪ್ ನೀರನ್ನ ಸ್ಪ್ರೇ ಮಾಡ್ತಾಯಿದ್ವಿ. ಇನ್ನೂ ಒಬ್ಬರು ಕಮೆಂಟ್ ಮಾಡಿದ್ರಿ, ನಿಂಬೆಹಣ್ಣು ಗಿಡನ ಹೇಗೆ ಆರೈಕೆ ಮಾಡ್ತೀರಾ ಅಂತ. ಮಾಮೂಲಿ ನಾನು ಆಗಲೇ ಬ್ಲಾ ಹಳೆ ಬ್ಲಾಗ್ಸಲ್ಲೂ ಕೂಡ ಇದೆ, ನಾವೇನೇನು ಪೆಸ್ಟಿಸೈಡ್ ಕೊಡ್ತೀವಿ, ಏನೇನು ಗೊಬ್ಬರ ಕೊಡ್ತೀವಿ ಅಂತ ನೀವು ಒಂದು ಸಲ ಚೆಕ್ ಮಾಡಿ. ಹೊಸ್ದಾಗಿ ಬರೋರು ಪ್ರತಿಯೊಂದು ವೀಡಿಯೋಗೂ ಬಂದು ಹೇಗೆ ಗಾರ್ಡನ್ ಮೇಂಟೈನ್ ಮಾಡ್ತಾಯಿದ್ದೀರಾ, ಹಾಗೆ ನಿಂಬೆಹಣ್ಣು ಗಿಡನೇ ಹೇಗೆ ಮೇಂಟೈನ್ ಮಾಡ್ತಾಯಿದ್ದೀರಾ ಅಂತ ಕೇಳ್ತಾಯಿದ್ರಿ. ನಿಂಬೆಹಣ್ಣು ಗಿಡನ ಸ್ಪೆಷಲಾಗಿ ಏನೂ ಆರೈಕೆ ಮಾಡ್ತಾ ಇಲ್ಲ ನಾವು. ಜಸ್ಟ್ ಈ ಗಿಡಗಳಿಗೆ ಏನು ಪೆಸ್ಟಿಸೈಡ್ ಕೊಡ್ತೀವಿ, ಹಾಗೆ ಇವಾಗ ಸೋಪ್ ನೀರಾಗಿರ್ಬೋದು, ಶಾಂಪೂ ನೀರಾಗಿರ್ಬೋದು, ಎಲ್ಲ ಗಿಡಕ್ಕೆ ಹೇಗೆ ಕೊಡ್ತೀವಿ ಆ ರೀತಿಯೇ. ಮತ್ತು ಪ್ರತಿದಿನ ಎರಡು ಸಲ ನೀರು ಹಾಕ್ತೀವಿ ಅದು ಇದೊಂದು ಗಿಡಕ್ಕೆ. ಯಾಕೆಂದರೆ ಪಾಟಲ್ಲಿರೋದ್ರಿಂದ ಅದು ಸಾಕಷ್ಟು ನೀರು ಬೇಕಾಗುತ್ತೆ ಅದಕ್ಕೆ. ಹಾಗಾಗಿ ಬೆಳಗ್ಗೆ ಒಂದು ಸ್ವಲ್ಪ ಚೆನ್ನಾಗಿ ಕೊಟ್ಟಿರ್ತೀವಿ, ಮತ್ತು ಸಂಜೆ ಒಂದು ಸ್ವಲ್ಪ ಒಂದು ಅರ್ಧ ಮಗ್ಗಷ್ಟು ಒಂದು ಮಗ್ಗಷ್ಟು ಕೊಡ್ತೀವಿ. ಅದು ಇವಾಗ ಬೇಸಿಗೆಗಾಲ ಆಗಿರೋದ್ರಿಂದ, ಇಲ್ಲಾಂದರೆ ಮಳೆಗಾಲ ಆಯಿತು ಅಂತಂದರೆ ನಾವು ಜಾಸ್ತಿ ಏನು ನೀರು ಹಾಕೋಕೆ ಹೋಗೋಲ್ಲ. ಸೊ ಮಳೆ ನೀರೇ ಸಾಕಾಗುತ್ತೆ ಅದಕ್ಕೆ ಅಂತ ಅಂದ್ಬಿಟ್ಟು ಜಾಸ್ತಿ ನೀರು ಕೊಡೋಕೆ ಹೋಗಲ್ಲ. ಬಿಸಿಲಿತ್ತು ಅಂತಂದರೆ ಎರಡು ಟೈಮ್ ಹಾಕ್ತೀವಿ ಅಷ್ಟೇ. ಸ್ಪೆಷಲ್ಲಾಗಿ ನಿಂಬೆಹಣ್ಣು ಗಿಡಕ್ಕೆ ನಾವೇನು ಆರೈಕೆ ಅಂತ ಏನು ಮಾಡ್ತಾಯಿಲ್ಲ. ಜಸ್ಟು ನೀರು ಬಿಡೋದು ಮತ್ತು ಪೆಸ್ಟಿಸೈಡ್ನ ಸ್ಪ್ರೇ ಮಾಡೋದು. ಆ ಎಲೆಗಳಿಗೂ ಕೂಡ ಮೀಲಿ ಬಗ್ಸ್ ಬರುತ್ತೆ ನಿಂಬೆಹಣ್ಣು ಎಲೆಗೆ, ಹಾಗಾಗಿ ಪೆಸ್ಟಿಸೈಡ್ ಸ್ಪ್ರೇ ಮಾಡೋದು ಮತ್ತು ಗೊಬ್ಬರದ್ದು ಆ ನೀರು ಕೂಡ ಸ್ಪ್ರೇ ಮಾಡೋದು, ಈ ಥರದ್ದೆಲ್ಲ ಮಾಡ್ತೀವಿ. ಇನ್ನೇನು ಅದಕ್ಕೆ ಆರೈಕೆ ಅಂತ ಏನಿಲ್ಲ. ಮತ್ತು ಇಲ್ಲಿ ವೀಳ್ಯದೆಲೆಗೂ ಅಷ್ಟೇ ಒಂಥರ ಫಂಗಸ್ ಥರ ರೋಗ ಬಂದಿದೆ ಚಳಿಗಾಲದಲ್ಲಿ. ಹಾಗಾಗಿಯೇ ಇಲ್ಲಿ ಶೋ ಪ್ಲ್ಯಾಂಟ್ಸು ಮತ್ತು ಎಲ್ಲದಕ್ಕೂ ಸೋಪ್ ನೀರನ್ನ ಸ್ಪ್ರೇ ಮಾಡ್ತಾ ಇದ್ದಾರೆ. ಸೊ ಇನ್ನು ನೆಕ್ಸ್ಟ್ ಡೇ ಬ್ಲಾಗ್ನ ನಾನು ಕಂಟಿನ್ಯೂ ಮಾಡಿದ್ದು. ಬೆಳಗ್ಗೆ ಒಂದು ಆರೂವರೆ ಹಂಗೆ ನಾನು ಮುಖ ತೊಳ್ಕೊಂಬಂದು ಮುಖ ಒರೆಸ್ಕೊಳ್ಳೋಣ ಅಂತೇಳಿ ಹೊರಗಡೆ ಬಂದೆ. ಆವಾಗ ಇನ್ನೇನು ಸೂರ್ಯ ಹುಟ್ಟಿ ಬರ್ತಾಯಿದ್ರು. ಶ್ರೀಕೃಷ್ಣನ ದೇವಸ್ಥಾನ ಆ ಕಡೆಯಿಂದ ಹುಟ್ಟುತ್ತೆ ಬೆಳಗ್ಗೆ. ಸೊ ನಮ್ಮದು ಸೂರ್ಯನ ಬಾಗಿಲಾಗಿರೋದ್ರಿಂದ ಫಸ್ಟು ಸೂರ್ಯನ ನಮಸ್ಕಾರ ಮಾಡೋಣ ಅಂತೇಳಿ ಬಂದೆ. ಒಂಥರ ಮೋಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಏನೋ ಇವತ್ತು ಡಿಫ್ರೆಂಟಾಗಿದೆ ಸೂರ್ಯ ಹುಟ್ಟೋದು ಅಂತ ಅಂದ್ಬಿಟ್ಟು ಹಾಗೆ ಒಂದು ಕ್ಲಿಪ್ಪಿಂಗ್ ಮಾಡಿಕೊಂಡೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇನ್ನು ಕೆಳಗಡೆ ಒಂದು ಒಂದು ಲೋಟ ನೀರು ಕುಡಿದ್ಬಿಟ್ಟು, ಬಿಸಿನೀರು ಕಾಫಿ ಕುಡಿದ್ಬಿಟ್ಟು ಇವಾಗ ಗೇಟ್ ಹತ್ರ ಬಂದು ಕಸ ಎಲ್ಲ ಗುಡಿಸ್ಬಿಟ್ಟು ನೀರು ಹಾಕಿ ರಂಗೋಲಿ ಹಾಕ್ತಾಯಿದ್ದೀನಿ ಮಂಗಳವಾರ ದಿನ. ಸೊ ಲೋ ಯಾವಾಗಲೂ ಶುಕ್ರವಾರ ಮತ್ತು ಮಂಗಳವಾರ ಲೋಟಸ್ ರಂಗೋಲಿ ಒಳ್ಳೆ ಏನು ಟೈಮ್ ಟೇಬಲ್ ಥರ ಹಾಕ್ತಾಯಿದ್ದೆ. ಸೊ ಆಮೇಲೆ ವಿಡಿಯೋ ಶೂಟ್ ಮಾಡ್ಕೊತಾ ಇದ್ನಲ್ವ, ನಿಮಗೂ ಪ್ರತಿ ಸಲ ಲೋಟಸ್ ರಂಗೋಲಿ ನೋಡಿ ನೋಡಿ ಬೋರ್ ಆಗುತ್ತೆ ಅಂತ ಅಂದ್ಬಿಟ್ಟು ಇವತ್ತು ಚೇಂಜ್ ಮಾಡ್ತಾಯಿದ್ದೀನಿ ರಂಗೋಲಿನ. ಈ ರಂಗೋಲಿ ಹಾಕಬೇಕಾದಾಗ ಈ ಕೆಮ್ಮಣ್ಣು ಕೂಡ ನಾವು ಹಾಕೋದ್ರಿಂದ ಒಂಥರ ಏನೋ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಕೆಮ್ಮಣ್ಣು ಕಾಂಬಿನೇಷನು. ಸೊ ಹಾಗಾಗಿ ನಾನು ಸಪ್ರೇಟ್ ಸಪ್ರೇಟಾಗಿ ಈ ಗೇಟ್ ಮುಂದೆ ಹಾಕೋದಕ್ಕೆ ಒಂದು ಸಲ ತೊಗೊತೀನಿ, ಹಾಗೆ ಮೇನ್ ಡೋರ್ ಹೊಸ್ಲಿಗೆ ಹಾಕೋಕ್ಕೆ ಸಪ್ರೇಟಾಗಿ ರಂಗೋಲಿ ಪುಡಿನ ತೊಗೊತೀನಿ. ಉತ್ತರ ಕರ್ನಾಟಕದವರು ಒಬ್ಬರು ಬರ್ತಾರೆ, ಗುರುವಾರ ಗುರುವಾರ ಬರ್ತಾರೆ. ಸೊ ನಾನು ಒಂದು ತಿಂಗ್ಳಿಗೆ ಒಂದು ಸಲ ಹಿಂಗೆಲ್ಲ ತೊಗೊತೀನಿ. ಒಂದು ಎರಡು ಮೂರು ಸೇರಷ್ಟು ರಂಗೋಲಿ ಪುಡಿ, ಒಂದು ಎರಡು ಮೂರು ಚಟಕಷ್ಟು ಕೆಮ್ಮಣ್ಣು ಇದನ್ನೆಲ್ಲ ತೊಗೊತೀನಿ. ಸೊ ಯಾವ ರಂಗೋಲಿ ಹಾಕಿದ್ರೂ ಒಂದು ಸ್ವಲ್ಪ ಕೆಮ್ಮಣ್ಣನ್ನು ಹಾಕೋದ್ರಿಂದ ಬಿಸಿಲಿಗೆ ಬೆಳಕಿಗೆ ಗೇಟ್ ಮುಂದೆ ನೋಡೋದಕ್ಕೆ ಒಂಥರ ಪಾಸಿಟಿವ್ ಎನರ್ಜಿ ಅಂತ ಅನಿಸುತ್ತೆ. ಹಾಗೆ ಮನೆ ಮುಂದೆ ಕೂಡ ಅಷ್ಟೇ ಕೆಮ್ಮಣ್ಣನ್ನು ಹಾಕ್ತಾ ಇರ್ತೀನಿ. ಅದಕ್ಕೂ ಸಪ್ರೇಟಾಗಿ ತೊಗೊಂಡು ಇಟ್ಕೊಂಡಿರ್ತೀನಿ, ಅಲ್ಲಿ ಕೆಳಗಡೆನೂ ಸಪ್ರೇಟಾಗಿ ತೊಗೊಂಡು ಇಟ್ಕೊಂಡಿರ್ತೀನಿ. ಸೊ ಎಲ್ಲ ಕಡೆನೂ ಮುಟ್ಟಕ್ಕೆ ಹೋಗಲ್ಲ, ಅಲ್ಲಿದಲ್ಲೇ ಇಲ್ಲಿದಲ್ಲಿ ಇಲ್ಲೇ ಅಂತ. ಸೊ ಇನ್ನು ರಂಗೋಲಿ ಹಾಕಿ ಮನೆ ಕಸ ಎಲ್ಲ ಗುಡಿಸಿ ಆಮೇಲೆ ಹೊಸ್ಲೆಲ್ಲ ಕ್ಲೀನ್ ಮಾಡಿ ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಅದಾದಮೇಲೆ ಇವಾಗ ಟಿಫನ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಇಲ್ಲಿ ಇವತ್ತು ಟಿಫನ್ಗೆ ನಾನು ಖಾರ ಪೊಂಗಲ್ ಮಾಡ್ತಾಯಿದ್ದೀನಿ. ಖಾರ ಪೊಂಗಲ್ಗೆ ಈ ಅಕ್ಕಿ ಬಂದುಬಿಟ್ಟು ಕಳಶದ ಅಕ್ಕಿ ತೆಗ್ದಿಡ್ತಿರ್ತೇನೆ ಅಲ್ವಾ, ಸೊ ಆ ಕಳಶದ ಅಕ್ಕಿನ ನಾನು ಖಾರ ಪೊಂಗಲು, ಸ್ವೀಟ್ ಪೊಂಗಲು ಸೊ ಈ ಥರ ಮಾಡ್ತಾಯಿರ್ತೀನಿ. ಇವತ್ತು ಖಾರ ಪೊಂಗಲ್ಗೆ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಹೆಸ್ರುಬೇಳೆ ಹುರಿದು ಆ ಹೆಸ್ರುಬೇಳೆನ ತೊಳೆದ್ಬಿಟ್ಟು ಅಕ್ಕಿನೂ ಕೂಡ ಹಾಕಿ ಇವಾಗ ನೀರು ಹಾಕಿ ಒಂದೆರಡು ವಿಸಿಲ್ ಹಾಕೋದಕ್ಕೆ ಇಟ್ಬಿಟ್ಟು ಇಲ್ಲಿ ಖಾರ ಪೊಂಗಲ್ಗೆ ಹುಣಸೆ ಗೊಜ್ಜು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಮೊಸರು ರಾಯ್ತ ಮಾಡ್ತಾಯಿಲ್ಲ ನಾನು, ಹುಣಸೆ ಗೊಜ್ಜನ್ನ ಮಾಡ್ತಾಯಿದ್ದೀನಿ. ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸಿಡಿದ್ಮೇಲೆ ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವು, ಶುಂಠಿ ತುರಿದಿರೋದನ್ನ ಹಾಕ್ತಾಯಿದ್ದೀನಿ. ಫ್ಲೇಮ್ನ ಸಣ್ಣ ಮಾಡಿಬಿಟ್ಟು ಇವಾಗ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನು ನೆನೆಸಿದ್ದೆ. ಇವಾಗ ಅದನ್ನು ನೀಟಾಗಿ ಚೆನ್ನಾಗಿ ಕಿವುಚ್ಬಿಟ್ಟು ಅದು ಹುಣಸೆ ರಸನ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಹುಣಸೆ ಗೊಜ್ಜಿಗೆ ನಾನು ಇವತ್ತೊಂದು ಸ್ವಲ್ಪ ಖಾರ ಜಾಸ್ತಿ ಹಾಕ್ಬಿಟ್ಟೆ. ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ನೋಡ್ಕೊಂಡು ಹಾಕಬೇಕಾಗಿತ್ತು. ಸಾಂಬಾರು ಪುಡಿಯಲ್ಲೂ ಕೂಡ ಮೇಲ್ ಖಾರ ಹಾಕೋಂಗೆ ಇಲ್ಲ, ಅಷ್ಟು ಖಾರ ಇರುತ್ತೆ. ಕಾ ಅದರಲ್ಲಿ ಕಾಳು ಮೆಣಸು ಮತ್ತು ಈ ಮಣ್ಕಟ್ಟಿನ ಮೆಣಸಿನ್ಕಾಯಿ ಇರುತ್ತಲ್ವ ಸಾಂಬಾರು ಪುಡಿಯಲ್ಲಿ, ಅದೇ ಸ್ಪೈಸಿಯಾಗಿರುತ್ತೆ. ಆಮೇಲೆ ಶುಂಠಿ ಕೂಡ ಸ್ಪೈಸಿಯಾಗಿರುತ್ತೆ. ಮರ್ತುಬಿಟ್ಟು ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಜಾಸ್ತಿ ಹಾಕಿದೆ. ಇವಾಗ ಹುಣಸೆ ರಸ ಹಾಕ್ಬಿಟ್ಟು ನಾನು ಇಲ್ಲಿ ಬೆಲ್ಲ ಕೂಡ ಸೇರಿಸ್ಕೊತಾ ಇದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಬೆಲ್ಲ ಮತ್ತು ಸಾಂಬಾರು ಪುಡಿ ಹಾಕ್ಬಿಟ್ಟು ಇವಾಗ ನೀರನ್ನ ಎಷ್ಟು ಬೇಕೋ ನೋಡ್ಕೊತಾ ಇದ್ದೀನಿ. ತುಂಬ ತೆಳುವಾಗಿ ಏನಿಲ್ಲ, ಮೀಡಿಯಮಾಗೆ ಹಾಕ್ತಾಯಿದ್ದೀನಿ. ಸುಮಾರು ಒಂದು ಒಂದೂವರೆ ಲೋಟದಷ್ಟು ನೀರನ್ನ ಸೇರಿಸ್ಕೊಂಡು ಇವಾಗ ಇದನ್ನು ಸಿಮ್ಮಲ್ಲಿ ನಾನು ಒಂದು ಹತ್ತು ನಿಮಿಷ ಕುದಿಸ್ಕೊತೀನಿ. ನೆಕ್ಸ್ಟು ಇಲ್ಲಿ ಇದು ಪೊಂಗಲ್ಗೆ ಒಗ್ಗರಣೆ ಕೊಡೋದಕ್ಕೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಇದು ಬರುತ್ತಲ್ವ ಬೆಣ್ಣೆ, ಒಂದೆರಡು ಸ್ಪೂನಷ್ಟು ಬೆಣ್ಣೆನ ಹಾಕ್ಕೊತಾ ಇದ್ದೀನಿ. ಸೊ ತುಪ್ಪ ಇದ್ದರೆ ತುಪ್ಪ ಹಾಕ್ಕೊಬೋದು, ಬೆಣ್ಣೆ ಇದ್ದರೆ ಬೆಣ್ಣೆ, ಯಾವುದಾದ್ರೂ ನಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಹಾಕ್ಕೊಬೋದು. ನೆಕ್ಸ್ಟ್ ಇವಾಗ ಅದು ತುಪ್ಪ ಮತ್ತು ಒಂದು ಸ್ವಲ್ಪ ಎಣ್ಣೆ ಎರಡೂ ಕೂಡ ಹಾಕಿದ್ದೆ ನಾನು. ಸೊ ಅದು ಎಣ್ಣೆ ತುಪ್ಪ ಕಾದ್ಮೇಲೆ ಗೋಡಂಬಿ ಮತ್ತು ಹಸಿರು ಮೆಣಸಿನ್ಕಾಯಿ, ಕರಿಬೇವು ಮತ್ತು ಸಣ್ಣದಾಗಿ ಹೆಚ್ಚಿರೋಂಥ ಶುಂಠಿ, ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು ಸ್ಪೂನಷ್ಟು ಕಾಳು ಮೆಣಸನ್ನ ಹಾಕ್ಬಿಟ್ಟು ಇವಾಗ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ.
ಕಳಶ ಕಳಶದ ಅಕ್ಕಿ ಇತ್ತು ಅಂತಂದರೆ ಖಾರ ಪೊಂಗಲ್ ಮಾಡ್ತೀನಿ, ಇಲ್ಲಾಂದರೆ ಬಿಸಿಬೇಳೆಬಾತ್ ಮಾಡ್ತೀನಿ. ಸೊ ಈ ಥರ ಅನ್ನ ಮಾ ಅನ್ನ ಮಾಡೋದಕ್ಕಿಂತ ಜಾಸ್ತಿ ಈ ಥರದ್ದು ಮಾಡ್ತೀನಿ ನಾನು. ಸೊ ಅದರಲ್ಲೂ ಶುಕ್ರವಾರ ದಿನ ಈ ಥರ ಮಾಡಿದ್ರೆ ನನಗೆ ನೈವೇದ್ಯಕ್ಕೆ ಕೂಡ ಸ್ವೀಟ್ ಪೊಂಗಲ್ ಆಗುತ್ತೆ ಮತ್ತು ಖಾರ ಪೊಂಗಲ್ ಕೂಡ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಖಾರ ಪೊಂಗಲ್ಗೆ ಯಾವಾಗಲೂ ಶೇ ಕಡಲೆಕಾಯಿ ಚಟ್ನಿ, ನೀರು ಚಟ್ನಿ ಮಾಡ್ಕೊತಾ ಇದ್ದೆ. ಇಲ್ಲಿ ಇಲ್ಲಿ ಹೋಟೆಲಲ್ಲಿ ಬ್ರಾಹ್ಮಿಣ್ಸ್ ಕೆಫೆ ಅಂತೇಳಿ ಹೋಟೆಲಲ್ಲಿ ಸೊ ಇದನ್ನು ಹುಣಸೆ ಗೊಜ್ಜನ್ನ ಕೊಡ್ತಾಯಿದ್ರು. ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನನಗೆ. ಹಾಗಾಗಿ ತುಂಬ ದಿನ ಆಗಿತ್ತು ತಿಂದು ಅಂತ ಅಂದ್ಬಿಟ್ಟು ಇವತ್ತು ಹುಣಸೆ ಗೊಜ್ಜನ್ನ ಮಾಡ್ತಾಯಿದ್ದೀನಿ. ಕಡಲೆಕಾಯಿ ನೀರು ಚಟ್ನಿ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಕಾಂಬಿನೇಷನ್ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ಅದರಲ್ಲೂ ನನಗೆ ಹುಳಿ ಇಷ್ಟಪಡೋಳು, ಹಾಗಾಗಿ <laughs> ನಾನು ಇದನ್ನು ಮಾಡಿದೆ. ಇವಾಗ ನಾನು ಅಕ್ಕಿ ಹಿಟ್ಟನ್ನ ಒಂದು ಸ್ಪೂನು ಅಕ್ಕಿ ಹಿಟ್ಟು ತೊಗೊಂಡು ಅದು ನೀರು ಹಾಕ್ಬಿಟ್ಟು ಗಂಟು ಇಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ತಿಕ್ನೆಸ್ ಬರಬೇಕು ಅಂತಂದರೆ ಒಂದು ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ಹಾಕಿದ್ರೆ ತಿಕ್ನೆಸ್ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಹಾಕಿ ಇನ್ನೊಂದು ಐದು ನಿಮಿಷ ನಾನು ಸಿಮ್ಮಲ್ಲಿ ಕುದಿಸ್ಕೊಂಡೆ. ಸೊ ಅದು ಒಂದು ಐದು ನಿಮಿಷ ಕುದೀಲಿ ಅಂತ ಅಂದ್ಬಿಟ್ಟು ನಾನಿಲ್ಲಿ ಖಾರ ಪೊಂಗಲ್ ಕೂಡ ಸಿಮ್ಮಲ್ಲಿ ಇಟ್ಟಿದ್ದೆ. ಆ ಒಗ್ಗರಣೆ ಹಾಕ್ಬಿಟ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಆಮೇಲೆ ಇದು ಈ ಹುಣಸೆ ಗೊಜ್ಜು ಮತ್ತು ಖಾರ ಪೊಂಗಲು ಇದು ಕುದೀಲಿ ಅಂತ ಅಂದ್ಬಿಟ್ಟು ನಾನು ಹೋಗಿ ಕೊತ್ತಂಬರಿ ಸೊಪ್ಪು ಬಿಡಿಸ್ಕೊತ ಕೂತ್ಕೊಂಡೆ. ಸೊ ಕೊತ್ತಂಬರಿ ಸೊಪ್ಪು ಹಾಕ್ಬೇಕಾದಾಗ ಕಸ ಎಲ್ಲ ನೋಡಿ ಕಟ್ ಮಾಡಿ ಹಾಕೋಷ್ಟೊತ್ತಿಗೆ ಲೇಟ್ ಆಗುತ್ತಲ್ವ, ಮತ್ತು ಎಲ್ಲ ಕಸ ಕಸ ಅದರಲ್ಲಿ ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಳೋಕ್ಕಾಗಲ್ವಲ್ಲ, ಹಾಗಾಗಿ ಕೊತ್ತಂಬರಿ ಸೊಪ್ಪನ್ನ ಇನ್ನೇ ಇದು ಕುದೀಲಿ ನಿಧಾನಕ್ಕೆ, ಅಷ್ಟೊತ್ತಿಗೆ ನಾನು ಕೊತ್ತಂಬರಿ ಸೊಪ್ಪನ್ನ ಬಿಡಿಸ್ಕೊಳ್ಳೋಣ ಅಂತೇಳಿ ಇವಾಗ ಕೂತ್ಕೊಂಡು ಬಿಡಿಸ್ಕೊತಾ ಇದ್ದೀನಿ. ಈ ಥರ ಗ್ರಾಸರಿ ತಂದಿರೋ ಕವರ್ ಏನಾದ್ರು ಇತ್ತು ಅಂತಂದರೆ ಕೊತ್ತಂಬರಿ ಸೊಪ್ಪು ಈ ಥರದ್ರಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಏನಿಲ್ಲ ಅಂದರೂ ಒಂದು ಹತ್ತು ಹದಿನೈದು ದಿನ ಬರುತ್ತೆ. ಅದೇ ನಾವು ಮಾಮೂಲಿ ಹ್ಯಾಂಡಲ್ ಪ್ಲಾಸ್ಟಿಕ್ ಕವರ್ ಬರುತ್ತಲ್ವ, ಅದ್ರಲ್ಲಿ ಹಾಕಿದ್ರೆ ನೀರು ಕಂಟೆಂಟ್ ಜಾಸ್ತಿ ತಗೊಳುತ್ತೆ ಏನೋ ಗೊತ್ತಿಲ್ಲ, ಅದು ಒಂದು ವಾರಕ್ಕೇ ಕೊಳ್ತೋದಂಗೆ ಅನಿಸ್ತಾ ಇರುತ್ತೆ. ಹಾಗಾಗಿ ಈ ಥರ ಗ್ರಾಸರಿ ಕವರ್ ಏನಾರು ಇತ್ತು ಅಂತಂದರೆ ತುಂಬ ದಿನ ಏನು ಕೊತ್ತಂಬರಿ ಸೊಪ್ಪು ಹಾಳಾಗೋದಿಲ್ಲ. ಯಾವುದೇ ಸೊಪ್ಪುಗಳು ಅಷ್ಟೇ ಬೇಗ ಹಣ್ಣಾಗೋದಾಗಲಿ ಕೊಳ್ತೋಗೋದಾಗಲಿ ಈ ಥರ ಆಗೋದಿಲ್ಲ. ಹಾಗಾಗಿ ನಾನು ಗ್ರಾಸರಿದು ಕವರ್ಗಳು ಇಟ್ಕೊಂಡಿರ್ತೀನಿ. ಸೊ ಅದರಲ್ಲಿ ಅದು ಯೂಸ್ ಆ್ಯಂಡ್ ಥ್ರೋ, ಅದೇನಾದ್ರು ಒಂದು ಸ್ವಲ್ಪ ಗಲೀಜಾಯ್ತಂದರೆ ಆರಾಮಾಗಿ ಬಿಸಾಕ್ಬೋದಲ್ವ ಅಂತ ಅಂದ್ಬಿಟ್ಟು ಒಂದು ಎರಡು ಮೂರು ಸಲ ಚೆನ್ನಾಗಿ ಯೂಸ್ ಮಾಡ್ಕೊಂಡು ಆಮೇಲೆ ಬಿಸಾಕ್ತೀನಿ. ನೆಕ್ಸ್ಟು ಮಧ್ಯಾಹ್ನ ಇದು ಖಾರ ಪೊಂಗಲ್ ಮಾಡಿದ್ನಲ್ವ, ಸೊ ತಿಂಡಿ ಎಲ್ಲ ತಿಂದ್ಬಿಟ್ಟು ಒಂದು ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸಿ ಇನ್ನು ಯಾವುದ್ಯಾವುದೋ ಕೆಲ್ ಬಾಕಿ ಇತ್ತೋ ಕೆಲಸ ಅದನ್ನೆಲ್ಲ ಮುಗಿಸ್ಬಿಟ್ಟು ಡೋರ್ ಮ್ಯಾಟ್ಸು ವಾಶ್ ಮಾಡಿರಲಿಲ್ಲ ನಾನು. ಭಾನುವಾರದ ದಿನ ನಮ್ಮ ಮನೆಗೆ ಗೆಸ್ಟ್ ಬರಬೇಕಾಗಿತ್ತಲ್ವ, ಅವತ್ತು ವಾಶ್ ಮಾಡೋಕ್ಕೆ ಹೋಗಲಿಲ್ಲ. ಮತ್ತು ಸೋಮವಾರ ದಿನ ಬೇರೆ ಬೇರೆ ಕೆಲಸ ಏನೋ ಇತ್ತು, ಹಾಗಾಗಿ ಮಂಗಳವಾರ ದಿನ ನಾನು ಡೋರ್ ಮ್ಯಾಟ್ಸು ಬೆಳಗ್ಗೆ ನೆನೆಸ್ಬಿಟ್ಟು ಅವನ್ನ ವಾಶ್ ಮಾಡಿ ಇವಾಗ ಮನೆ ಒರೆಸ್ಕೊತಾ ಇದ್ದೀನಿ. ಈವ್ನಿಂಗ್ ಮುಸ್ಸಂಜೆ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಬೆಳಗ್ಗೆ ಎಲ್ಲ ರೆಸ್ಟ್ ಮಾಡಿ ಮಧ್ಯಾಹ್ನ ಡೋರ್ ಮ್ಯಾಟ್ಸ್ ಎಲ್ಲ ವಾಶ್ ಮಾಡಿ ಮನೆ ಎಲ್ಲ ಫುಲ್ ಮೇಲಿಂದ ಕೆಳಗಡೆವರೆಗೂ ಒರೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಮೇಲಕ್ಕೆ ಬಂದು ಮನೆ ಒರೆಸ್ತಾ ಇದ್ದೀನಿ. ನನಗೆ ಏನಾದರೂ ಮನೆ ಕೆಲಸ ಮಾಡಿ ಸ್ವಲ್ಪ ಬಾಡಿ ಟಯರ್ಡ್ ಆಗಿದೆ ಅಂತಂದರೆ ಮುಸ್ಸಂಜೆ ಇಟ್ಕೊಂಡ್ಬಿಡ್ತೀನಿ. ಸೊ ಏನು ಮನೆ ದೊಡ್ಡದಾಗಿರೋದ್ರಿಂದ ಫಸ್ಟು ನಮ್ಮ ಬಾಡಿಗೆ ರೆಸ್ಟು, ಆಮೇಲೆ ಕೆಲಸ ಅಂತ ಅಂದ್ಬಿಟ್ಟು ಕೆಲವೊಂದು ದಿನ ಆ ಥರ ಮಾಡ್ತೀನಿ. ಇವಾಗ ಬೇಸಿಗೆಗಾಲದಲ್ಲಂತೂ ಒಂದೆರಡು ದಿನ ಮನೆ ಒರೆಸ್ಲಿಲ್ಲ ಅಂತಂದರೆ ಮನೆ ಫುಲ್ಲು ಧೂಳು. ಹಾಗೆ ಇವು ಟವಲ್ ಇರುತ್ತಲ್ವ, ಆ ಟೇಬಲ್ ಒರೆಸ್ಕೊಳ್ಳೋಕ್ಕೆ, ಈ ಟಬ ಟೇಬಲ್ ಒರೆಸ್ಕೊಳ್ಳೋಕ್ಕೆ ಮೈಕ್ ಮೈಕ್ರೋ ಪವರ್ ಟವಲು, ಅದಂತೂ ಒಂದು ಸಲ ಮನೆ ಒರ್ಸೋಕೆ ತಗೊಂಡೆ ಅಂತಂದರೆ ನೆಕ್ಸ್ಟ್ ಟೈಮ್ ತಗೊಳಕ್ಕೆ ಆಗಲ್ಲ, ಅಷ್ಟು ಗಲೀಜಾಗ್ಬಿಡುತ್ತೆ ಧೂಳಿಗೆ. ಸೊ ಒಂದು ಸಲ ಒರೆಸ್ಬಿಟ್ಟು ನೆನೆ ಹಾಕ್ಬಿಡ್ತೀನಿ ವಾಶ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು. ಮಳೆಗಾಲ ಆದರೆ ಒಂದೆರಡು ಸಲ ಯೂಸ್ ಮಾಡ್ಬೋದು. ಈ ಬೇಸಿಗೆಗಾಲದಲ್ಲಿ ಸಿಕ್ಕಾಪಟ್ಟೆ ಧೂಳಲ್ವಾ, ಹಾಗಾಗಿ ಬಟ್ಟೆ ವಾಶ್ ಮಾಡಿಕೊಳ್ಳೇಬೇಕು. ಇನ್ನು ಮೇಲಿಂದ ಕೆಳಗಡೆವರೆಗೂ ನಾನು ಮನೆಯೆಲ್ಲ ಒರೆಸ್ಬಿಟ್ಟು ಸ್ನಾನ ಮಾಡಿ ಹೊಸ್ಲಿಗೂ ಕೂಡ ಅರಶಿನ ಹಚ್ಚಿ ರಂಗೋಲಿ ಎಲ್ಲ ಹಾಕ್ತಾಯಿದ್ದೆ. ಅಷ್ಟೊತ್ತಿಗೆ ನಮ್ಮ ಯಜಮಾನ್ರು ಅವ್ರಿಗೆ ಟೀ ಇಟ್ಟು ನಾನು ವಿಡಿಯೋ ಶೂಟ್ ಮಾಡ್ಕೊತ ಕೂತ್ಕೊಂಡ್ರೆ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಹೂವು ಎಲ್ಲ ಇಟ್ಬಿಟ್ಟು ಪೂಜೆ ಎಲ್ಲ ಆದಮೇಲೆ ನಾನು ವಿಡಿಯೋ ಶೂಟ್ ಮಾಡ್ಕೊತಾ ಇದ್ದೀನಿ. ಸೊ ಈ ಥರ ಮಂಗಳವಾರ ದಿನ ತುಳಸಿ ಕಟ್ಟೆ ಮುಂದೆ ರಂಗೋಲಿ, ಹಾಗೆ ಏನು ಹೊಸ್ಲು ಮುಂದೆ ರಂಗೋಲಿ ಈ ಥರ ಹಾಕ್ಕೊಂಡಿದ್ದೀನಿ. ನನಗೆ ತುಳಸಿ ಕಟ್ಟೆನ ಗ್ರನೈಟಲ್ಲಿ ತೊಗೊಳಕ್ಕೆ ತುಂಬಾ ಇಷ್ಟ. ಆವಾಗಲೇ ನಾನು ಮನೆ ಕಟ್ಟಬೇಕಾದಾಗಲೇ ಕೇಳಿದ್ದೆ ಇವ್ರಿಗೆ, ತಗೊಳ್ಳೋಣ ಇರು ತಗೊಳ್ಳೋಣ ಇರು ಅಂತೇಳಿ ಸುಮ್ಮನಾಗ್ಬಿಟ್ರು. ಸೊ ಆವಾಗ ತಗೋ ಏನೇ ಆಗಲಿ ಮನೆ ಕಟ್ಟಬೇಕಾದಾಗಲೇ ನಾವು ಎಲ್ಲ ತಗೊಂಡ್ರೆ ಒಳ್ಳೆಯದು ಅಂತ ಅನಿಸುತ್ತೆ. ಆಮೇಲೆ ಅಂತಂದರೆ ಆಗೋದೇ ಇಲ್ಲ ಕೆಲಸಗಳು. ಸೊ ಇವತ್ತು ನಾಳೆ ಇವತ್ತು ನಾಳೆ ಅಂತ ಅಂದ್ಬಿಟ್ಟೆ ತಗೊಳಕ್ಕಾಗಲಿಲ್ಲ. ಸೊ ತಗೋಬೇಕು, ಒಂದಿನ ಹೋಗ್ಬಿಟ್ಟು ತಗೊಳ್ಳೋಣ. ಇದೊಂದು ಸ್ವಲ್ಪ ಇನ್ನೂ ಇದು ಸಹ ಸ್ವಲ್ಪ ಚೆನ್ನಾಗೇ ಇದೆ, ಇದೊಂದು ಸ್ವಲ್ಪ ಇನ್ನೂ ಹಾಳಾಗಲಿ, ಆಮೇಲೆ ಹೋಗಿ ತೊಗೊಂಬಂದ್ರೆ ಆಯಿತು ಅಂತ ಅಂದ್ಬಿಟ್ಟು ಸುಮ್ಮನಾಗಿದ್ದೀನಿ. ಇನ್ನು ನೆಕ್ಸ್ಟು ಇದು ಗುರುವಾರದ ಬ್ಲಾಗು. ಗುರುವಾರ ಬೆಳಗ್ಗೆ ಟಿಫನ್ಗೆ ನಾನು ಶಾವಿಗೆ ಬಾತ್ ಮಾಡಿದ್ದೀನಿ. ಪ್ರತಿದಿನ ಹೆಣ್ಮಕ್ಳಿಗೆ ಏನು ಚಿಂತೆ ಅಂತಂದರೆ ಟಿಫನ್ ಏನು ಮಾಡೋದು ಮತ್ತು ಸಾರು ಏನು ಮಾಡೋದು ಅನ್ನೋದೇ ಚಿಂತೆ ಅಲ್ವಾ. ಎಷ್ಟೋ ಸಾವಿರಾರು ಅಡುಗೆಗಳಿದ್ದಾವೆ, ಆದರೂ ನಾವು ಚಿಂತೆ ಮಾಡೋದು ಮಾತ್ರ ಬಿಡೋದಿಲ್ಲ ಅಲ್ವಾ.
ಇನ್ನು ಬುಧವಾರ ನಾನು ತಲೆ ಸ್ನಾನ ಮಾಡಿಕೊಂಡು ಬಂದು ಇವಾಗ ಹೂವೆಲ್ಲ ಕಿತ್ಕೊಂಡು ಮಲ್ಲಿಗೆ ಹೂವು ಜಾಸ್ತಿ ಬಿಟ್ಟಿತ್ತು, ಸೊ ಕಟ್ತಾ ಇದ್ದೀನಿ. ಒಂದು ಮೊಳ ಆಯಿತು. ಇವತ್ತು ರಾಯರ ಫೋಟೋಕ್ಕೆ ಹಾಕ್ಬಿಟ್ಟು ಪೂಜೆ ಮಾಡಿಬಿಡೋಣ, ಆಮೇಲೆ ನನಗೆ ಗುರುವಾರ ಮನೇಲಿ ಪೂಜೆ ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ಬುಧವಾರನೇ ಪೂಜೆ ಮಾಡ್ತಾಯಿದ್ದೀನಿ. ಸೊ ತಲೆ ಒಣಗಿಸ್ಕೊಂಡು ನಾನು ಹೂ ಕಿತ್ಕೊಳ್ಳೋ ಅಷ್ಟೊತ್ತಿಗೆ ತಲೆ ಕೂಡ ಒಣಗುತ್ತೆ ಅಂತ ಅಂದ್ಬಿಟ್ಟು ಬುಧವಾರದ ದಿನ ತಲೆ ಸ್ನಾನ ಮಾಡಿಕೊಂಡು ಇವಾಗ ಕೂದಲನ್ನು ಚೆನ್ನಾಗಿ ಒರೆಸ್ಕೊತಾ ಇದ್ದೀನಿ. ಚೆನ್ನಾಗಿ ಅಂದರೆ ತುಂಬ ಫೋರ್ಸ್ಫುಲಿ ತಲೆ ಉಜ್ಕೊಳ್ಳೋದು ಅದೆಲ್ಲ ಮಾಡಲ್ಲ, ಸುಮ್ಮನೆ ಜಸ್ಟು ಲೈಟಾಗಿ ಹಂಗೆ ಒರೆಸ್ಕೊಂಡು ಟವಲ್ಲ ಒಣಗಾಕ್ತಾಯಿದ್ದೀನಿ. ನಾವು ದಾವಣಗೆರೆಯಲ್ಲಿ ಇದ್ದಾಗ ಈ ಥರ ಮನೆ ಮುಂದೆಗಡೆ ಬಂದು ನಾನು ಇಂಡಿವಿಜುವಲ್ ಹೌಸು, ಸೊ ಮನೆ ಮುಂದೆಗಡೆ ಬಂದುಬಿಟ್ಟು ತಲೆ ಒರೆಸ್ಕೊಂಡ್ರೆ ಈ ಥರ ಕೂದಲು ಮುಂದಕ್ಕೆ ಹಾಕ್ಕೊಂಡ್ಬಿಟ್ರೆ ಭಯ ಆಗ್ತಾಯಿತ್ತು, ಅಷ್ಟು ಕೂದಲು ಇತ್ತು ನಂದು. ಸೊ ಇವಾಗಲೂ ನಮ್ಮ ಯಜಮಾನ್ರು ಅದೇ ಹೇಳ್ತಾರೆ, ಎಲ್ಲೋಯ್ತು ಆ ಕೂದಲು ನಿಂದು, ಅಷ್ಟು ಕೂದಲು ಇತ್ತು, ನಿಂಗೆ ಆ ಕೂದಲು ನೋಡೇ ನಾನು ನಿನ್ನನ್ನು ಮದುವೆ ಆಗಿದ್ದು ಅಂಥೇಳಿ ಹೇಳ್ತಾ ಇರ್ತಾರೆ. ಸೊ ನನಗೆ ಇಬ್ಬರು ಮಕ್ಳು ಇದ್ದಿದ್ದರಿಂದ ಒಂಥರ ಟ್ವಿನ್ಸ್ ಥರ ಇದ್ದರು ಇಬ್ರೂ. ಸೊ ಮೂರು ಮೂರು ಅಂದರೆ ನನ್ನ ಮಗಳಿಗೂ ನನ್ನ ಮಗನಿಗೂ ಮೂರು ವರ್ಷ ಅಷ್ಟೇ ಡಿಫ್ರೆನ್ಸು. ಒಂಥರ ಟ್ವಿನ್ಸ್ ಥರನೇ ಇದ್ದರು. ಇಬ್ಬರು ಮಕ್ಕಳನ್ನ ಹ್ಯಾಂಡಲ್ ಮಾಡಿಕೊಂಡು ನನ್ನ ಕೂದಲನ್ನು ಬಾಚ್ಕೊಳ್ಳೋಕ್ಕೆ ನನಗೆ ಕೈ ಸೋತೋಗ್ತಾಯಿತ್ತು. ನಾನು ಇದ್ದಿದ್ದೇ ಒಂದು ಮೂವತ್ತೊಂದು ಮೂವತ್ತೆರಡು ಕೆ ಜಿ, ಬಾಚ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ. ಹೆವಿ ಕೂದಲು, ಸಿಕ್ಕು ಬೇರೆ. ಅದಕ್ಕೆ ಹೋಗಿ ಒಂದಿನ ಕಟ್ ಮಾಡಿಸ್ಕೊಂಬಿಟ್ಟೆ. ಅವತ್ತಿಂದನೂ ಇವತ್ತಿನವರೆಗೂ ಕೂದಲು ನಾವು ಯಾವಾಗ ಕತ್ರಿ ಹಾಕಿಸ್ತೀವೋ ಅವತ್ತೇ ನಮ್ಮ ಕೂದಲೆಲ್ಲ ಹಾಳಾಯಿತು ಅಂತ ಅರ್ಥ. ಸೊ ನಾವು ನಮ್ಮನೇಲಿ ಕಟ್ ಮಾಡ್ತಾ ಇರಲಿಲ್ಲ ನನ್ನ ಕೂದಲು. ಸೊಂಟದಿಂದ ಕೆಳಗೆ ಕೆಳಗೆ ಕೂತ್ಕೊಂಡ್ರೆ ಏನಾದರೂ ಬಟ್ಟೆ ಹಾಸ್ಬಿಟ್ಟು ನಮ್ಮಮ್ಮ ತಲೆಗೆ ಎಣ್ಣೆ ಹಚ್ಚೋದು, ಬಾಚೋದು ಇದೆಲ್ಲ ಮಾಡ್ತಾಯಿದ್ರು. ಯಾರು ನೋಡಿದ್ರು ಈ ಹುಡುಗಿ ಕೂದಲು ನೋಡಿ ಎಷ್ಟು ಉದ್ದ ಇದೆ, ಈ ಕುಡಿ ಈ ಹುಡ್ಗಿಗೆ ನೋಡಿ ಎಷ್ಟು ಕೂದಲು ದಪ್ಪ ಇದೆ, ಉದ್ದ ಇದೆ, ದಪ್ಪ ಇದೆ, ಉದ್ದ ಇದೆ, ತಿಂದಿದ್ದೆಲ್ಲ ಬರೀ ಈ ಕೂದಲಿಗೆ ಇಡ್ತಾಳೆ ಅಂತೇಳ್ಬಿಟ್ಟು ಊರಲ್ಲೆಲ್ಲ ಅಂತಾಯಿದ್ರು. ಅಷ್ಟು ಕೂದಲಿತ್ತು. ಸೊ ಇವಾಗಲೂ ಹೇಳ್ತಿರ್ತಾರೆ ನಮ್ಮ ಯಜಮಾನ್ರು, ಕೂದಲು ಬೆಳೆಸ್ಕೊ ಚೆನ್ನಾಗಿರುತ್ತೆ ಉದ್ದಕ್ಕೆ ಅಂತ ಅಂದ್ಬಿಟ್ಟು. ಅದನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ, ನನಗೆ ಬೇರೆ ಸಿಕ್ಕು ಜಾಸ್ತಿ. ನಮ್ಮಮ್ಮ ಅಂತ ಹೇಳೋರು, ನೀನು ಹಠಮಾರಿ ಅದಕ್ಕೆ ಈ ಕೂದಲು ಇಷ್ಟು ಸಿಕ್ಕು ಅಂತೇಳಿ ಹೇಳೋರು. ಅದಕ್ಕೆ ನನಗೆ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ನಾನು ಬೆಳೆಸ್ಕೊಳ್ಳಲ್ಲ ಕೂದಲು. ನಮ್ಮ ಯಜಮಾನ್ರಿಗೆ ಬೆಳೆಸ್ಕೊಳ್ಳೋದು ತುಂಬ ಇಷ್ಟ, ಆದರೆ ಈ ಸಿ ಕೆಲಸಗಳಲ್ಲಿ ನನ್ನ ಕೂದಲನ್ನ ಎಲ್ಲಿ ಮೇಂಟೈನ್ ಮಾಡೋಣ ಅಂತ ಅಂದ್ಬಿಟ್ಟು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಇಟ್ಕೊಂಡು ನಾನೇ ಸೆಲ್ಫ್ ಹೇರ್ ಕಟ್ ಮಾಡ್ಕೊತೀನಿ. ಇನ್ನು ಹೂವೆಲ್ಲ ಕಟ್ಕೊಂಡು ಹೂವೆಲ್ಲ ಬಿಡಿಸ್ಕೊಂಡು ಇಲ್ಲಿ ಬಂದು ಪೂಜೆ ಎಲ್ಲ ಮಾಡಿ ಇನ್ನು ಇಲ್ಲಿ ರಾಯರನ್ನ ನೋಡ್ತಾ ಇರ್ಬೋದು. ಎಷ್ಟೋ ಸಲ ನಾನು ಕುತ್ಕೊಂಡು ದೇವ್ರ ಮನೇಲಿ ರಾಯರ ಜೊತೆ ಮಾತಾಡಿದ್ದೀನಿ. ಎಷ್ಟೋ ಚೆನ್ನಾಗಿ ನಮ್ಮನ್ನು ನೋಡ್ತಾ ಇದ್ದಾರೇನೋ, ನಮ್ಮ ಮಾತನ್ನು ಕೇಳಿಸ್ಕೊಳ್ತಾ ಇದ್ದಾರೇನೋ ಅಂತ ಅನಿಸುತ್ತೆ ನಮ್ಮ ಮನೇಲಿ ಫೋಟೋದಲ್ಲಿ ರಾಯರು. ಸೊ ಆಮೇಲೆ ಎಲ್ಲ ಬು ಮಂಗಳವಾರ ಮತ್ತು ಬುಧವಾರ ಫುಲ್ ಕಂಪ್ಲೀಟ್ ಮಾಡಿಬಿಟ್ಟೆ. ಐದನೇ ತಾರೀಕಿಗೆ ಕೊಡಬೇಕಲ್ವಾ, ಬೆಳಗ್ಗೆನೇ ಕೊಟ್ಟು ಬರೋಣ ಅಂತ ಅಂದ್ಕೊಂಡು ಅಂದ್ಕೊಂಡೆ. ಆದರೆ ಯಜಮಾನ್ರು ಗಾಡಿ ತೊಗೊಂಡೆಲ್ಲ ಹೋಗಿದ್ರು, ಈವ್ನಿಂಗ್ ಕೊಡು ಅಂತೇಳಿದರು. ಸರಿ, ಸಂಜೆ ಐದು ಗಂಟೇಲಿ ಟೀ ಎಲ್ಲ ಕುಡಿದು ಆಮೇಲೆ ಇವಾಗ ಬುಕ್ಕನ್ನು ಕೊಡೋಣ, ನಾಮಲೇಖನ ಬುಕ್ ಕೊಡೋಣ ಅಂತ ಅಂದ್ಬಿಟ್ಟು ನಾನು ಐದು ಗಂಟೆಗೆ ರಾಯರ ಮಠಕ್ಕೆ ಬಂದೆ. ಸೊ ಈ ರಾಯರದು ನಾಮಲೇಖನ ಒಂದು ಎರಡು ಮೂರು ಪೇಜು ನಾನು ಏನು ಸಂಕಲ್ಪ ಮಾಡ್ಕೊಂಡು ಬರೆದಿದ್ನೋ ಅದು ನಿಜವಾಗ್ಲೂ ಎಂಥ ಪವಾಡ ಆಯಿತು ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ಕಮ್ಮಿಂಗ್ ಬ್ಲಾಗ್ಸಲ್ಲಿ ಶೇರ್ ಮಾಡ್ಕೊತೀನಿ. ಹಾಗೆ ನನ್ನ ಕೆಲಸ ಆದರೂ ಕೂಡ, ನಮ್ಮ ಸಮಸ್ಯೆ ಬಗೆಹರಿದ್ರು ಕೂಡ ರಾಯರ ಮಠಕ್ಕೆ ಬಂದಿದ್ದ ತಕ್ಷಣ, ರಾಯರನ್ನ ನೋಡಿದ ತಕ್ಷಣ ಅದೆಷ್ಟು ಬಿಹೈಂಡ್ the screen screen ಸುಮಾರು ನಾನು ಒಂದು ತಿಂಗಳು ಎರಡು ಇವಾಗ ರಾಯರ ಮಠಕ್ಕೆ ಎಷ್ಟು ಸಲ ಹೋಗ್ತಾ ಇದ್ನೋ ಅಷ್ಟು ಸಲ ನಾನು ರಾಯರನ್ನ ನೋಡಿದ ತಕ್ಷಣ ಕಣ್ಣೀರು ಹಾಕ್ತಾಯಿದ್ದೆ. ಏನು ಪವಾಡ ಆಯಿತು ಎತ್ತ ಅಂತಂದ್ಬಿಟ್ಟು ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಇವತ್ತು ನಾನು ನಾವು ಮನೆಯಿಂದ ಎಲ್ಲೋ ಔಟ್ ಆಫ್ ಸ್ಟೇಷನ್ ಹೋಗಬೇಕಾಗಿತ್ತು. ಹಾಗಾಗಿ ರಾಯರ ಬುಕ್ಕು ಮಠಕ್ಕೆ ಕೊಟ್ಟು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಕಣ್ಣೀರು ಹಾಕಿ ರೋಡಲ್ಲೆಲ್ಲ ಬರ್ತಾ ಕಣ್ಣೀರು ಹಾಕ್ಕೊಂಡು ಬಂದು ಆಮೇಲೆ ಇವಾಗ ಬೇಗನೆ ನಮಗೆ ಒಂದು ಹತ್ತು ಗಂಟೆಗೆ ಬಸ್ಸಿತ್ತು. ಹಾಗಾಗಿ ಹತ್ತು ಅಂದರೆ ಒಂಬತ್ತು ಗಂಟೆ ಒಂಬತ್ತು ಒಂಬತ್ತುವರೆಗೆ ಮೆಜೆಸ್ಟಿಕ್ಕಲ್ಲಿ ಇರಬೇಕಾಗಿತ್ತು. ಹಾಗಾಗಿ ಬೆಳಗ್ಗೆ ಒಂದು ಏಳು ಗಂಟೆಗೆ ಬಂದು ಇವಾಗ ಮಕ್ಕಳನ್ನ ನಾವು ಕರ್ಕೊಂಡು ಹೋಗ್ತಾ ಇಲ್ಲ, ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೇ ಹೋಗ್ತಾ ಇರೋದು. ಫಸ್ಟ್ ಟೈಮ್ ಮದುವೆ ಆದಾಗಿಂದ ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಹೋಗ್ತಾ ಇರೋದು. ಮದುವೆ ಆಗಿದ ತಕ್ಷಣ ನನ್ನ ಮಗಳು ಒಂದು ಸೆವೆನ್ ಮಂತ್ಸ್ಗೆ, ನಾನು ಮದುವೆ ಆಗಿ ಸೆವೆನ್ ಮಂತ್ಸ್ಗೆ ಕನ್ಸೀವ್ ಆದೆ. ಮದುವೆ ಏನು ಒನ್ ಇಯರ್ ಆಗೋಷ್ಟೊತ್ತಿಗೆ ನಾನು ಒನ್ ಒನ್ ಇಯರ್ ಆಗಿ ಒನ್ ಮಂತ್ಗೆ ನನ್ನ ಮಗಳು ಹುಟ್ಟಿದ್ಲು. ಅವತ್ತಿಂದ ಇವತ್ತಿನವರೆಗೂ ನಾನು ನನ್ನ ಹಸ್ಬೆಂಡು ಎಲ್ಲೂ ಇಬ್ಬರು ಓಡಾಡೇ ಇಲ್ಲ. ಸೊ ಇವಾಗ ಫಸ್ಟ್ ಟೈಮ್ ನನ್ನ ಮಕ್ಕಳನ್ನ ಬಿಟ್ಬಿಟ್ಟು ನಾವು ಹೋಗ್ತಾ ಇರೋದು. ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅಂತ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಇವಾಗ ಮಕ್ಕಳಿಗೆ ಚಿತ್ರಾನ್ನ ಗೊಜ್ಜು ಮತ್ತು ನಮಗೆ ರಾತ್ರಿ ಊಟ ಮಾಡೋದಕ್ಕೆ ಮುದ್ದೆ ಅನ್ನ ಎಲ್ಲ ಮಾಡ್ತಾಯಿದ್ದೀನಿ. ಸೊ ಮಾಡಿಟ್ಟು ಒಂದು ಏಳುವರೆಗೆ ಎಲ್ಲ ಮಾಡಿಟ್ಟು ನಾನು ಮತ್ತೆ ಫೇಸ್ ವಾಶ್ ಮಾಡಿಕೊಂಡು ಡ್ರೆಸ್ ಚೇಂಜ್ ಮಾಡಿಕೊಂಡು ಊಟ ಮಾಡಿ, ಇನ್ನು ನಾನು ಅಡುಗೆ ಎಲ್ಲ ಮಾಡಿಬಿಟ್ಟು ಡ್ರೆಸ್ ಚೇಂಜ್ ಮಾಡಿಬಿಟ್ಟು ರೆಡಿ ಆದೆ. ಊಟ ಎಲ್ಲ ಮುಗಿಸ್ಕೊಂಡು ಅಷ್ಟೊತ್ತಿಗೆ ಓಲೋ ಆಟೋ ಬುಕ್ ಮಾಡಿದ್ರು ಇವರು. ಸೊ ನನ್ನ ಮಗಳು ಮಗ ಇಬ್ಬರು ಕೆಳಗಡೆನೇ ಇದ್ದರು. ನನ್ನ ಮಗಳನ್ನ ಬಿಟ್ಟು ಯಾವತ್ತೂ ಎಲ್ಲೂ ಹೋಗಿಲ್ಲ. ಮಗನಾದರೂ ಬಿಟ್ಟೋಗಿದ್ವಿ, ಆದರೆ ಮಗಳನ್ನ ಎಲ್ಲೋದ್ರೂ ಕರ್ಕೊಂಡು ಹೋಗ್ತಾಯಿದ್ವಿ. ಈ ಸಲ ಬರೋಂಗಿರ್ಲಿಲ್ಲ ಆ್ಯಕ್ಚುಲಿ. ಗುರುವಾರಕ್ಕೆ ಫಿಫ್ತ್ ಡೇ ಆಗ್ತಿತ್ತು, ಆದರೆ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಹೋಗೋಣ ಅಂತೇಳಿ ಅವಳಿಗೆ ಸಮಾಧಾನ ಮಾಡಿ ಇವಾಗ ಹೊರಡ್ತಾ ಇದ್ವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನಿಮ್ಗೆ ಏನಾದ್ರು ಐಡಿಯಾ ಇತ್ತಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ ಎಂಟು ಕಾಲ್ಗೆ ನಾವು ಮೆಟ್ರೋ ಸ್ಟೇಷನ್ಗೆ ಬಂದ್ವಿ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡೋ ಟೈಮ್ ಬಂತು ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ please like, share, comment and subscribe to my channel. Thank you for watching my video. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.